ಮಂಡ್ಯ ನಗರದ ಡಾ.ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆ ಮಂಡ್ಯ ವತಿಯಿಂದ 537ನೇ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ. ರವಿಕುಮಾರ್ ಗಣಿಗ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸೀಫ್, ಮಂಡ್ಯ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಮೈಸೂರು ಸಕ್ಕರೆ ಕಂಪನಿ ಅಧ್ಯಕ್ಷರಾದ ಸಿಡಿ ಗಂಗಾಧರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯೀಂ, ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ ಎಂಎಲ್ ಸುರೇಶ್, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬಿಕೆ ರಾಜೇಶ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಾದ ಎಂಡಿ ಪವಿತ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ರೀತಿ ಇವತ್ತು ಶ್ರೀರಂಗಪಟ್ಟಣದ ಕನಕ ಬಂಡೆ ಅಂತೇಳಿ ಇವತ್ತು ಪವಿತ್ರ ಅವರು ಹೇಳಿದ್ರು. ಆ ಕನಕ ಬಂಡೆ ಕೂಡ ಪವಿತ್ರ ಅವರು ನಿಮ್ಗೆ ಹೇಳಿದ್ದಾರೆ. ಅಲ್ಲೂ ಕೂಡ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಎಲ್ಲ ನೀವೆಲ್ಲ ಒಕ್ಕಲಿಂದ ನಾವು ಕೂಡ ಇದನ್ನ ಮಾನ್ಯ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ನಾನು ಭಾಷಣ ಮಾಡಲಿಕ್ಕೆ ಏನೂ ಇಲ್ಲ, ಆದರೆ ಒಂದು ಮನವಿಯನ್ನು ನಾನು ಇಲ್ಲಿ ಓದ್ಬಿಟ್ಟು ನಾನು ಸಚಿವರಿಗೆ ಹಾಗೂ ಶಾಸಕರಿಗೆ, ಜಿಲ್ಲಾಧಿಕಾರಿ ಮೂರು ಜನಕ್ಕೂ ಒಂದು ಮನವಿಯನ್ನು ಕೊಡ್ತಾ ಇದ್ದೇನೆ. ಮಂಡ್ಯ ಜಿಲ್ಲಾಧಿಕಾರಿಯ ಕಾರ್ಯಾಲಯ ಮುಂಭಾಗ ಪಾರ್ಕ್ನಲ್ಲಿ ಶ್ರೀ ಭಕ್ತ ಕನಕದಾಸರ ಪುತ್ಥಳಿಯನ್ನು ಸ್ಥಾಪಿಸುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಶ್ರೀ ಭಕ್ತ ಕನಕದಾಸರು ಭಕ್ತಿ ಪಂಥರಲ್ಲೇ ಶ್ರೇಷ್ಠ ದಾಸರಾಗಿರ್ತಾರೆ. ಹಾಗೆ ಕನ್ನಡ ಭಾಷೆಯ ಪ್ರಸಿದ್ಧ ಕೀರ್ತನಾಕಾರರಾಗಿರುವ ಶ್ರೀ ಕನಕದಾಸ ಪುತ್ಥಳಿಯನ್ನು ಸ್ಥಾಪಿಸಬೇಕೆಂದು ಕೋರುತ್ತಾ, ಈ ಪುತ್ಥಳಿ ಸ್ಥಾಪನೆಗೆ ಮಂಡ್ಯ ಜಿಲ್ಲೆಯ ಸರ್ವ ಸಮಾಜದ ಬಂಧುಗಳು ಬೆಂಬಲವಿದ್ದು, ತಾವು ದಯಮಾಡಿ ಮಂಡ್ಯ ಜಿಲ್ಲಾಧಿಕಾರಿ ಕಾರ್ಯಾಲಯ ಮುಂಭಾಗ ಪಾರ್ಕ್ನಲ್ಲಿ ಸ್ಥಾಪಿಸುವ ತಮ್ಮನ್ನು ಕೋರಿಕೊಳ್ಳುತ್ತೇನೆ ಅಂತೇಳಿ ನಾವು ಮೂರು ಮಂದಿಗಳು ಕೂಡ ನಾನು ಇವತ್ತು ಈ ಮನವಿಯನ್ನು ಕೊಟ್ಟು, ನಾನು ಏಕೆ ಅಂತಂದ್ರೆ ಹೆಚ್ಚಿಗೆ ಭಾಷಣ ಇಲ್ಲ, ಎಲ್ಲ ಮೇಡಮ್ ಹೇಳಿದ್ದಾರೆ ಅಂತೇಳಿ.
ಕನಕದಾಸರ ಜಯಂತಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಕನಕದಾಸರು 16ನೇ 15ನೇ ಶತಮಾನದಲ್ಲೇ ಜಾತಿಯನ್ನ ಹೋಗಲಾಡಿಸ್ಬೇಕು ಅಂತೇಳಿ ಹೋರಾಟವನ್ನ ಮಾಡಿ ಎಲ್ಲ ಕುಲದವರು ಒಂದೇ ಅಂತೇಳಿ ಸಾರದಂತ ಮಹಾ ದಾರ್ಶನಿಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವಿಜಯನಗರದ ಅರಸರು 77 ಹಳ್ಳಿಗಳನ್ನ ಅವ್ರಿಗೆ ನೋಡ್ಕೊಳ್ಳೋದಕ್ಕೆ ಕೊಟ್ಟಂತ ಸಂದರ್ಭದಲ್ಲಿ ಬರಿಗಾಲಲ್ಲೇ 77 ಹಳ್ಳಿಗಳಿಗೆ, ಅವಾಗೆಲ್ಲ ಕಾರೆಲ್ಲ ಇರಲಿಲ್ಲ, 77 ಹಳ್ಳಿಗಳಿಗೆ ಭೇಟಿ ಕೊಟ್ಟು ತಮ್ಮ ದಾಸ ಚಿಂತನೆಯ ಮೂಲಕ ಆ ಹಳ್ಳಿಗಳಲ್ಲಿ ಸಮಾಜದಲ್ಲಿ ಒಗ್ಗಟ್ಟನ್ನು ತರಬೇಕು, ಜಾತಿಯನ್ನು ಹೋಗಲಾಡಿಸ್ಬೇಕು ಅಂತೇಳಿ ಬಹಳ ಒಂದು ಹೋರಾಟವನ್ನೇ ಮಾಡಿದಂಥ ಒಂದು ದಾರ್ಶನಿಕರು. ಅವತ್ತು ಇವ್ರು ಯಾರೂ ಕೂಡ ಗುರುಕುಲದಲ್ಲಿ ಕಲಿತವರಲ್ಲ, ಸಂಸ್ಕೃತಿಯನ್ನ ಓದ್ದವರಲ್ಲ, ಪಾಠವನ್ನ ಯಾವುದೇ ಗುರುಕುಲದಲ್ಲಿ ಹೇಳ್ಕೊಡ್ಲಿಲ್ಲ ಅವ್ರಿಗೆ. ಯಾಕಂದ್ರೆ ಶೂದ್ರರಿಗೆ ಆಗ ಗುರುಕುಲವನ್ನ ನಿಷೇಧವನ್ನ ಮಾಡಿದ್ರು, ಅವ್ರು ಯಾವತ್ತೂ ಪಾಠಗಳನ್ನ ಹೇಳ್ಕೊಡ್ಲಿಲ್ಲ. ಇವರಾಗ್ಲಿ ವಾಲ್ಮೀಕಿ ಆಗಿರ್ಲಿ, ಇವ್ರು ಯಾರೂ ಕೂಡ ಗುರುಕುಲದಲ್ಲಿ ಕಲಿದೇನೆ ಸಮಾಜದಲ್ಲಿ ಒಂದು ಸಮಾನತೆಯನ್ನ ತಂದವರು. ಈ ಸಮಾನತೆಗೆ ಮೆಚ್ಚಿ ಉಡುಪಿಯ ಶ್ರೀಕೃಷ್ಣನೇ ಪೂರ್ವದಲ್ಲಿದ್ದವರು ಪಶ್ಚಿಮಕ್ಕೆ ತಿರುಗಿ ದರ್ಶನವನ್ನ ಕೊಟ್ಟಂತ ಭಕ್ತಿಯನ್ನ ಅವತ್ತಿಂದ ಭಕ್ತ ಕನಕದಾಸ ಅಂತ ಆದ್ರು. ಕನಕದಾಸರ ಬಗ್ಗೆ 5 ನಿಮಿಷ 1 ನಿಮಿಷದಲ್ಲಿ ಮಾತಾಡೋದಕ್ಕಾಗಲ್ಲ, ಗಂಟೆಗಟ್ಟಲೆ ಮಾತಾಡ್ಬೋದು. ನಿಮ್ಮೆಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಮುಂದಿನ ಬಾರಿ ಕನಕ ಜಯಂತಿಗೆ ಕುರುಬರ ಸಂಘದ ಜೊತೆ ನಾನೇ ಇನ್ವಾಲ್ವ್ ಆಗ್ತೀನಿ. ಈ ರೀತಿ ಚೇರ್ಗಳು ಖಾಲಿ ಇರಬಾರ್ದು. ಕನಕರ ದಾಸರ ಜಯಂತಿಯ ದಿನ ಇಡೀ ಸಮುದಾಯ ಬರಬೇಕು. ನಾನು ಈ ಬಾರಿ ಒತ್ತಡದಲ್ಲಿದ್ದರಿಂದ ಇನ್ವಾಲ್ವ್ ಆಗಲಿಲ್ಲ. ನೆಕ್ಸ್ಟ್ ಮುಂದಿನ ವರ್ಷ ಇಡೀ ಈ ಚೇರೆಲ್ಲ ತುಂಬ.
ಪ್ರತಿ ವರ್ಷ ನಾವು ಕನಕ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಿಸ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಕ್ಕಿಂತ ಖಾಸಗಿಯಾಗಿ ತಮ್ಮ ತಮ್ಮ ಗ್ರಾಮದಲ್ಲಿ ಸಂಘ ಸಂಸ್ಥೆಗಳಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಹೆಚ್ಚಾಗಿರೋದ್ರಿಂದ ಒಂದು ಸ್ವಲ್ಪ ಜನಗಳು ಸಹ ಅಯ್ಯೋ ನಾವು ಇಲ್ಲೇ ಆಚರಿಸ್ಬಿಡ್ತೀವಿ, ನಮ್ಮೂರಲ್ಲೇ ಆಚರಿಸ್ತೀವಿ ಅಂತ ಮಂಡ್ಯಕ್ಕೆ ಬರೋದು ಕಡಿಮೆ ಆಗೋರೆ. ಆದರೂ ಸಹ ನಮ್ಮ ಸುರೇಶು ಸ್ನೇಹಿತರು, ನಾವು ಅವರನ್ನು ನಂಬಿ ನಾವು ಪ್ರಯತ್ನ ಮಾಡದೇ ಇರೋದು ನಮ್ಮ ತಪ್ಪು, ನಾವು ಅವರನ್ನು ನಂಬಿ ಅವ್ರು ಮಾಡದೇ ಇರೋದು ಅವ್ರ ತಪ್ಪು. ಎಲ್ರಿಗೂ ಒಂದು ಸ್ವಲ್ಪ ಹೇಳ್ಬೇಕಾಗಿತ್ತು. ಈ ವರ್ಷ ಭಾಳ ಕಡಿಮೆ ಬಂದಿದ್ದೀರ, ಪ್ರತಿ ವರ್ಷಕ್ಕಿಂತ ಸ್ವಲ್ಪ ಕಡಿಮೆ ಆಗಿದ್ದೀರ. ಆದರೂ ಒಂದು ಇಂಥ ಪುಣ್ಯ ಪುರುಷರ ಜಯಂತಿಗೆ ಇನ್ನು ಇಷ್ಟೊಂದು ಉತ್ಸಾಹ ಕಡಿಮೆ ಆಗಬಾರ್ದು. ಏನಾದರೂ ಭಾರತ ದೇಶದಲ್ಲಿ ಈಗ ಕೋವಿಡ್ಡು ಈ ರಾಷ್ಟ್ರದಲ್ಲಿ ಎಲ್ಲ ರಾಷ್ಟ್ರದಲ್ಲೂ ಆಯಿತು, ಪ್ರಪಂಚದಲ್ಲಿ ಅತ್ಯಂತ ಕಡಿಮೆ ನೋವುಗಳು ಆಗಿದ್ದರೆ, ತೊಂದರೆ ಆಗಿದ್ದರೆ ಅದು ಭಾರತ ದೇಶದಲ್ಲಿ. ನಮಗಿಂತ 100 ವರ್ಷ ಟೆಕ್ನಾಲಜಿ ಮುಂದೆ ಇರತಕ್ಕಂಥ ದೇಶಗಳಲ್ಲಿ ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸಿದ್ರು. ನಾವು 100 ವರ್ಷ ಅವರಿಗಿಂತ ಹಿಂದೆ ಇರೋರು ಈ ಅನಾಹುತದಲ್ಲಿ ಕಡಿಮೆ ನೋವನ್ನು, ಕಡಿಮೆ ಸಾವನ್ನು, ಕಡಿಮೆ ಅಪಘಾತವನ್ನು ನೋಡಿ. ಅದಕ್ಕೆ ಕಾರಣ ನಾವು ನೀವು ಮಾಡಿದ ಪ್ರಯತ್ನ ಅಲ್ಲ. ಇಂಥ ಅನೇಕ ಸಾಧಕರು, ದಾರ್ಶನಿಕರು ಈ ಭೂಮಿ ಮೇಲೆ ನಡೆದಾಡಿದ್ದು ಅವರ ಧರ್ಮ, ಅವರ ಹೋರಾಟ, ಅವರ ನಡವಳಿಕೆ, ಅವರ ಹಿನ್ನೆಲೆ ಇವತ್ತು ನಮಗೆ ರಕ್ಷಣೆ ಇನ್ನೂ ಇದೆ. ಇದು ರಾಮರಾಜ್ಯ, ರಾಮಾಯಣ ನಡೆದದ್ದು ಇಲ್ಲೇ, ಕುರುಕ್ಷೇತ್ರ ಕೃಷ್ಣ ಓಡಾಡಿದ್ದು ಇಲ್ಲೇ, ಧರ್ಮರಾಯ ಓಡಾಡಿದ್ದು ಇಲ್ಲೇ. ಅದರ ಜೊತೆಗೆ ಇಂಥ ಬಸವಣ್ಣ, ಕನಕದಾಸರು, ಪುರಂದರದಾಸರು, ಈ ಥರ ಸಾವಿರಾರು ಜನ ದಾರ್ಶನಿಕರು ಇಲ್ಲಿ ಓಡಾಡಿದ್ದು ಇಲ್ಲೇ. ಅವರ ಶಕ್ತಿ, ಆ ಪರಂಪರೆ ಇನ್ನೂ ಇದೆ. ಅದಕ್ಕೋಸ್ಕರ ನಮಗೇನಾದ್ರು ಒಂದಷ್ಟು ನಾವು ಮಾಡಿದ ತಪ್ಪು, ನಾವೇನೇ ದ್ವೇಷ, ಅಸೂಯೆ ಮಾಡಬಾರ್ದು ಕೆಲಸನ ಮಾಡಿದ್ರೂ ಸ್ವಲ್ಪ ಇನ್ನೂ ಪ್ರೊಟೆಕ್ಷನ್ ಸಿಗ್ತಾ ಇರ್ತಕ್ಕಂಥದ್ದು ಇಂಥ ಪುಣ್ಯಾತ್ಮರು ಈ ಭೂಮಿಯಲ್ಲಿ ಹುಟ್ಟು ಬೆಳೆದು ನಮಗೆಲ್ಲ ಮಾರ್ಗದರ್ಶನ ಕೊಟ್ಟಿರೋದ್ರಿಂದ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ಇದೆಲ್ಲ ನಾವೇ ಈ ಚರಿತ್ರೆಗೆ ನಾವೇ ಕಾರಣ, ನಾವೇ ಮಾಡಿದ್ದು, ನಮ್ಮಿಂದನೇ ಎಲ್ಲ ಅಂತ ಅನ್ಕೊಂಡ್ರೆ ಅದೇನು ಮಾಡಲಿಕ್ಕಾಗಲ್ಲ. ಮಹಾತ್ಮ ಗಾಂಧಿಯವರು, ಅಂಬೇಡ್ಕರು, ನೆಹರು ನೂರಾರು ಜನ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಬಿಟ್ಟವ್ರೆ. ಅದರಿಂದ ನಮಗೆ ಸಿಕ್ಕಿರೋ ಸ್ವತಂತ್ರದಲ್ಲಿ ನಾವೇ ಸ್ವತಂತ್ರರು ಅಂದ್ರೆ ನಾವು ಅದನ್ನು ಯಾಕಪ್ಪ ಹಂಗಂತೀರ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಎಲ್ಲಕ್ಕೂ ಒಂದು ಲಿಮಿಟ್ ಇರುತ್ತೆ. ಸೊ ಅದರಿಂದ ನಾವು ಇಂಥವ್ರನ್ನ ನೆನೆಸ್ತಕ್ಕಂಥದ್ದು, ಇಂಥವ್ರನ್ನ ಪೂಜಿಸ್ತಕ್ಕಂಥದ್ದು ಅತ್ಯಂತ ಒಳ್ಳೆಯ ಕೆಲಸ ಅಂತೇಳಿ ನಾನು ಭಾವಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.